karnataka ದ ಮೂಲೆ ಮೂಲೆಗೆ ಹೋಗಿ ಇಡೀ karnataka ತೋರಿಸ್ತೀನಿ ಗುರು. ಸ್ನೇಹಿತರೆ, ಇವತ್ತೆಲ್ಲ ಹೋಗ್ತಾ ಇದೀವಿ ಅಂದರೆ uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಹೊನ್ನೆಗುಡಿ ಬೀಚಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ಹೊನ್ನೆಗುಡಿ ಬೀಚ್ ಹೇಗಿದೆ ಅಂತ.
ಹೇ ಗಾಯ್ಸ್, ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಇವತ್ತು ಎಲ್ಲ ಹೋಗ್ತಾ ಇದೀವಿ ಅಂದ್ರೆ ಅಂಕೋಲಾ ಹೋಗ್ತಾ ಇದೀವಿ, ಅಂಕೋಲಾ ಬೀಚ್ಗೆ. ಹುಬ್ಳಿ ಕಾರವಾರ ರೋಡ್ ಹತ್ರ ಇದೀವಿ. ಹೋದ್ರೆ ಅಂಕೋಲಾ. ಈಗ ಹೋಗೋಣ. ನನ್ನ ಬ್ರದರ್ ಕೂಡ ಇದ್ದಾನೆ ಜೊತೆಗೆ. ಫೈನಲ್ ಆಗಿ ಬೀಚಿಗೆ ಬಂದಿದ್ದೀವಿ ಗುರು. ಬೀಚ್ ಹತ್ರ ಬೈಕ್ ಪಾರ್ಕಿಂಗ್ ಮಾಡ್ತಾ ಇದೀವಿ ಈಗ. ಮಠ ಮಠ ಮಧ್ಯಾಹ್ನ. ಸೊ ಗೈಸ್, ಫೈನಲ್ ಆಗಿ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಹೊನ್ನೆಗುಡಿ ಬೀಚ್ ನೋಡ್ಬೋದು. ಇಲ್ಲಿ ಸಖತ್ತು ಗಾಳಿ ಬೀಸ್ತಾ ಇದೆ. ವಿಭಾಗ ಕಾರವಾರ, ಉಪವಿಭಾಗ ಅಂಕೋಲಾ. ನೋಡ್ಬೋದು ಇಲ್ಲಿ ಏನ್ ಹಾಕಿದಾರಂತ. ಈ ಕಡೆ ನೋಡಿದ್ರೆ ಸೀದಾ ಬೀಚ್ ಕಾಣುತ್ತೆ. ವ್ಯೂ ಪಾಯಿಂಟ್ ಅಲ್ಲಿ ಇದ್ದಂಗಿದೆ. ಆ ಕಡೆ ಹೋಗೋಣ, ಹಾಗೇನೆ ಮೇಲೆ ಹೋಗಿ ನೋಡೋಣ ಹೆಂಗ್ ಕಾಣುತ್ತೆ ಅಂತ. ನೋಡ್ಬೋದು ಗುರು, ವ್ಯೂ ಸಖತ್ತಾಗಿದೆ ಬಸ್ಸು. ಬೀಚ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಮುರುಡೇಶ್ವರಕ್ಕೂ ಬರ್ತಾ ಇದ್ದೀನಿ ಬೀಚಿಗೆ. ಇವಾಗ ಕೇಳ್ತಾ ಇದ್ದಾನೆ ಬ್ರದರು, ಮುರುಡೇಶ್ವರಕ್ಕೆ ಯಾವಾಗ ಹೋಗೋಣ ಅಂತ. ಸದ್ಯದಲ್ಲೇ ಹೋಗ್ತಾ ಇದೀವಿ ಮುರುಡೇಶ್ವರಕ್ಕೂ. ಸೊ ಎಂಜಾಯ್ ಮಾಡ್ತಾ ಇದೀವಿ ಗುರು.
ನಾನಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಗುರು.
ನನಗೆ ಇಲ್ಲಿ ಬಂದಾಗ ಏನ್ ಇಷ್ಟ ಆಯ್ತಂದ್ರೆ, ಇಲ್ಲಿ ನೋಡಿ ಗುರು, ಕಡಲು ನಿಮ್ಮದೇ, ಕಸವು ನಿಮ್ಮದೇ, ಹಾಳು ಮಾಡದಿರಿ ಸುತ್ತಮುತ್ತಲಿನ ಪರಿಸರ. ಕಡಲು ನಮ್ಮದೇ, ಕಸವು ನಮ್ಮದೇ, ಹಾಳು ಮಾಡದಿರಿ ಸುತ್ತಮುತ್ತಲಿನ ಪ್ರದೇಶ, ಅಂದ್ರೆ ಸುತ್ತಮುತ್ತಲಿನ ಪರಿಸರ. ಸಖತ್ತಾಗಿ ಬಂದಿದ್ದಾರಲ್ವಾ.
ಸ್ನೇಹಿತರೆ, ಹೊನ್ನೆಗುಡಿ ಬೀಚಲ್ಲಿ ಒಂದು ದೇವರ ಗುಡಿ ಇದೆ. ಆ ಗುಡಿಗೆ ಹೋಗಿ ನಮಸ್ಕರಿಸುತ್ತಾ ಎಲ್ಲರನ್ನೂ ಒಳ್ಳೇದು ಮಾಡು ಎಂದು ಬೇಡಿಕೊಂಡೆನು.
ಹೇ ಗಾಯ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬೀಚ್ ಯಾವ ಥರ ಇತ್ತು ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದೇ ಅಂತೂ ಹೋಗಬೇಡಿ. ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ, ಓಕೆನಾ?